ಆ, ನಮಸ್ಕಾರ ವೀಕ್ಷಕರೇ. ಏನು ಇವತ್ತು ನೆಲಮಂಗಲ ತಾಲೂಕಿನ ನಗರಸಭೆಯ ಒಂದು ವ್ಯಾಪ್ತಿನಲ್ಲಿ ಅಡೇಪೇಟೆ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂತಹ ಒಂದು ಜಾಗದಲ್ಲಿ ನಾವು ಇವತ್ತು ನಿಂತಿದ್ದೇವೆ. ಆ ಈ ಒಂದು ಜಾಗದಲ್ಲಿ ಶ್ರೀ ಮರಿಯಕ್ಕ ದೇವರ ಒಂದು ದೇವಸ್ಥಾನವನ್ನು ಪುನಃ ಪ್ರತಿಷ್ಠಾಪನೆ ಹಾಗೂ ಆ, ವಿಮಾನ ಗೋಪುರದ ಕುಂಭಾಭಿಷೇಕ ಮಹೋತ್ಸವವನ್ನು ಇವತ್ತು ಇಲ್ಲಿನ ಸ್ಥಳೀಯ ಜವಾಬ್ದಾರಿಯುತ ಕೆಲವು ಹಿರಿಯರು ಅದನ್ನು ವಹಿಸಿಕೊಂಡಿದ್ದಾರೆ. ಆ ವಿಚಾರವಾಗಿ ಏನು ಮುಂದೆ ಬರ್ತಕ್ಕಂತಹ ಹದಿನೈದನೇ ತಾರೀಕು ಈ ಎಲ್ಲ ವ್ಯವಸ್ಥೆಗಳನ್ನು ಈ ಒಂದು ಸಮಾರಂಭದ ವಿಚಾರವಾಗಿ ಇಟ್ಕೊಂಡಿದ್ದಾರೆ. ಆ ವಿಚಾರವಾಗಿ ಆ, ಇಲ್ಲಿ ಇರ್ತಕ್ಕಂತಹ ಕೆಲವು ಆ, ದೇವಸ್ಥಾನದ ಒಂದು ಜವಾಬ್ದಾರಿಯುತ ವ್ಯಕ್ತಿಗಳನ್ನು ಮಾತಾಡಿಸಿ ವಿಚಾರವನ್ನು ತಿಳಿಯುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಆ, ಈಗ ನಮ್ಮ ಜೊತೆಯಲ್ಲಿ ರವಿಕುಮಾರ್ ಅವರು ಸಹ ಜೊತೆಯಿಂದರೆ. ಸರ್ ಹೇಳಿ, ಈ ಒಂದು ದೇವಸ್ಥಾನದ ವಿಚಾರವಾಗಿ ಹೇಳೋದಾದರೆ ಎಷ್ಟು ದಿವಸಗಳಿಂದ ಈ ಒಂದು ದೇವಸ್ಥಾನದ ಒಂದು ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸರ್?
ನಮಸ್ತೆ ಎಲ್ಲರಿಗೂ. ನಮಸ್ತೆ. ನೆಲಮಂಗಲದ ಎಲ್ಲ ಟೌನ್ನ ವ್ಯಾಪ್ತಿಯ ಎಲ್ಲ ಜನಗಳಿಗೂ ನಮಸ್ತೆ ನಮಸ್ಕರಿಸುತ್ತಾ, ಈ ಒಂದು ದೇವಸ್ಥಾನವನ್ನು ನಾವು ಎರಡು ಸಾವಿರದ ಹದಿನಾರು ನವಂಬರ್ ತಾರೀಕಿನ ನವಂಬರ್ ತಿಂಗಳಲ್ಲಿ ಶುರು ಮಾಡಿದ್ದು. ಸೊ ಸುಮಾರು ಒಂದು ಎಂಟು ಎಂಟು ವರ್ಷಗಳ ಅವಧಿಯ ನಂತರ ಇದರ ಪೂರ್ಣ ಪ್ರಮಾಣದ ಎಲ್ಲ ಕೆಲಸಗಳನ್ನು ಮುಗಿದು ಇನ್ನೇನು ಬರೋ ವಾರ ಹದಿನೈದು, ಹದಿನಾರು, ಹದಿನೇಳು ಮೂರು ದಿವಸವನ್ನು ಈ ದೇವಸ್ಥಾನದ ವಿಮಾನ ಗೋಪುರದ ಕುಂಭಾಭಿಷೇಕ ಮತ್ತು ದೇವಸ್ಥಾನದ ಉದ್ಘಾಟನೆ ಇರ್ತದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ವಿನಂತಿಸಿಕೊಳ್ತಾ, ಹದಿನೈದನೇ ತಾರೀಕು ಸಂಜೆ ಅನ್ನ ಸಂತರ್ಪಣೆ ಶುರುವಾಗುತ್ತೆ. ಪ್ರತಿ ದಿವಸವೂ ಸಹ ಇರುತ್ತೆ. ಹದಿನೈದರಿಂದ ಶುರುವಾದರೆ ಹದಿನೇಳು ಸಂಜೆವರೆಗೂ ಅನ್ನ ಸಂತರ್ಪಣೆ ಇರುತ್ತೆ. ಬಂದು ಎಲ್ಲ ಭಕ್ತಾದಿಗಳು ನೆಲಮಂಗಲದ ಟೌನ್ನ ವ್ಯಾಪ್ತಿ ಹಾಗೂ ನೆಲಮಂಗಲ ತಾಲೂಕಿನ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಪುಣ್ಯದ ಕೆಲಸಕ್ಕೆ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಈ ಮೂಲಕ ಮಾಧ್ಯಮದ ಮುಖಾಂತರ ಮಾಧ್ಯಮದ ಮುಖಾಂತರ ಕಳಕಳಿಯಾದ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಸರ್, ಇದು ನೀವು ಪವಾಡ ಅಂತಿರೋ, ಅದು ಕಟ್ಟುಕತೆ ಅಂತಿರೋ, ಸತ್ಯ ಅಂತಿರೋ ಏನೋ ನನಗೆ ಗೊತ್ತಿಲ್ಲ. ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಇದೇ ದೇವಸ್ಥಾನದ ಮುಂದೆ ಇದು ಇಪ್ಪತ್ತು ಚಕ್ರದ ಒಂದು ವಾಹನದ ಆಕ್ಸಿಡೆಂಟ್ ಆಗಿತ್ತು ನನಗೆ. ಅವತ್ತು ಇದೇ ದೇವಸ್ಥಾನದ ಎದುರುಗಡೆ ಚರಂಡಿಯಲ್ಲಿ ಬಿದ್ದು ನಾನು ಉಳ್ಕೊಂಡಿದ್ದೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. ಇವತ್ತು ಇದೇ ದೇವಸ್ಥಾನದ ಕಾರ್ಯವನ್ನು ನಾನು ಮಾಡ್ತಾಯಿದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಇದು ಕಾಕತಾಳೀಯನೋ ದೇವರ ಸೃಷ್ಟಿನೋ ದೇವರಿದೆ ಅನ್ನೋ ನಂಬಿಕೆಗೆ ಪುಷ್ಟಿ ನೀಡುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವತ್ತು ಉಳಿಸಿದ್ದ ದೇವರು ಇವತ್ತು ಆ ಕಾರ್ಯವನ್ನು ಮಾಡ್ತಾಯಿದ್ದೀವಿ, ಸಂತುಷ್ಟಿಯಾಗಿ ಮಾಡ್ತಾಯಿದ್ದೀವಿ, ಇಷ್ಟಪಟ್ಟು ಈ ಒಂದು ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಅದೇ ಖುಷಿ ನಮಗೆ ಅಷ್ಟೇ. ಇದನ್ನು ಕಷ್ಟಪಟ್ಟು ನಾವು ಮಾಡ್ತಾಯಿಲ್ಲ, ಇಷ್ಟಪಟ್ಟು ಮಾಡ್ತಾಯಿದ್ದೀವಿ.
ಸೊ ಈ ಒಂದು ದೇವಸ್ಥಾನದ ವಿಚಾರವಾಗಿ ರವಿಕುಮಾರ್ ಅವರು ಹೇಳಿದಂಥ ಮಾತುಗಳು, ಆವತ್ತಿನ ಒಂದು ನನ್ನ ಬಾಲ್ಯದ ಒಂದು ಜೀವನದ ಒಂದು ಟೈಮ್ನಲ್ಲಿ ನನಗೆ ಇಲ್ಲಿ ಬಹಳ ಒಂದು ಆಘಾತಕಾರಿಯಾದಂಥ ಒಂದು ಅಪಘಾತವಾಗಿತ್ತು. ಅವತ್ತು ನಾನು ಉಳಿದದ್ದೇ ಹೆಚ್ಚು. ಅಂತಹ ಒಂದು ಜಾಗದಲ್ಲಿ ಇವತ್ತು ಅದೇ ದೇವಿ ನನ್ನಿಂದ ಒಂದು ಈ ದೇವಸ್ಥಾನದ ಕೆಲಸವನ್ನು ಮಾಡಿಸ್ಕೊತಾ ಇದ್ದಾರೆ ಅಂತ ಹೇಳಿದ್ರೆ ನಾನು ನಿಜಕ್ಕೂ ಒಂದು ಪುಣ್ಯವಾದ ವ್ಯಕ್ತಿ ಅಂತ ಈ ರವಿಕುಮಾರ್ ಅವರು ಹೇಳ್ತಾ ಇದ್ದಾರೆ.
ಹಾಗೆ ಈ ಒಂದು ದೇವಸ್ಥಾನದ ಇನ್ನೂ ಕೆಲವು ವಿಚಾರಗಳನ್ನು ಹಿರಿಯ ವ್ಯಕ್ತಿಗಳಾದಂತಹ ಇಲ್ಲಿ ಕೆಲವರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತಾ ಅವರ ಬಾಯಲ್ಲಿ ಏನು ವಿಚಾರ ಬರುತ್ತೆ ಅನ್ನೋದನ್ನು ಕೇಳಿ ನೋಡೋಣ. ಸರ್, ಈ ಒಂದು ದೇವಸ್ಥಾನದ ವಿಚಾರವನ್ನು ಹೇಳೋದಾದರೆ ತಾವು ಸಾಕಷ್ಟು ಅನುಭವ ಇರುವಂಥ ವ್ಯಕ್ತಿ ಈ ಒಂದು ಜಾಗದಲ್ಲಿ. ದೇವಸ್ಥಾನದ ಬಗ್ಗೆ ಹೇಳೋದಾದರೆ ತಾವೇನನ್ನ ಹೇಳಕ್ಕೆ ಬಯಸ್ತೀರಾ ಸರ್?
ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಹಲವಾರು ವರ್ಷದಿಂದ ಈ ದೇವಸ್ಥಾನ ಒಂದು ಕಡೆ ಗೋಡೆ ಬಿದ್ದೋಗಿ ದೇವರು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿತ್ತು. ಅವತ್ತಿನ ದಿವಸ ಊರು ಗ್ರಾಮ ಜನ ಎಲ್ಲ ಸೇರಿಕೊಂಡು ಈ ದೇವಸ್ಥಾನನ ಉದ್ಧಾರ ಮಾಡಬೇಕು, ಜೀರ್ಣೋದ್ಧಾರವಾಗಿ ಮಾಡಬೇಕು, ಹೊಸ್ದಾಗಿ ಕಿತ್ತಾಕ್ಬಿಟ್ಟು ಹೊಸ್ದಾಗಿ ಅಡಿಪಾಯ ಹಾಕ್ಬಿಟ್ಟು ಹೊಸ್ದಾಗಿ ದೇವಸ್ಥಾನ ಮಾಡಬೇಕು ಅಂತ ಜನ ಎಲ್ಲ ಸೇರಿಕೊಂಡು ಇದು ಮಾಡಿದರು. ಇವಾಗ ಮಾತಾಡಿರೋಂಥ ಜನಗಳು ಅವತ್ತಿನ ಜನ ಇದ್ದವರು ಅಂಥವ್ರು ಇವತ್ತಿಲ್ಲ, ಕೆಲವರು ಅವರೇ ಕೆಲವರು ಇಲ್ಲ. ಅದಕ್ಕೋಸ್ಕರ ನಮ್ಮ ರವಿಕುಮಾರ್, ಸತೀಶು, ಇನ್ನು ನಮ್ಮ ರಾಜಣ್ಣವರು, ಇನ್ನು ಹಲವಾರು ನೆಲಮಂಗಲದ ಮುಖಂಡರು, ಬೈಲಪ್ಪರು, ಇವರೆಲ್ಲ ಸೇರಿಕೊಂಡು ಆದ್ಯ ಆಗಲಿ ಏನೇ ಆಗಲಿ ನಿಂತುಬಿಟ್ಟಿದ್ದೀವಿ, ಮುಂಚೆ ಮುಂದೆ ನಿಂತುಬಿಟ್ಟಿದ್ದೀವಿ. ಆ ತಾಯಿ ನಮ್ಮನ್ನು ಕಾ ಎಲ್ಲರನ್ನೂ ಕಾಪಾಡಲಿ, ನಮ್ಮನ್ನು ಕಾಪಾಡಲಿ ಅಂದ್ಬಿಟ್ಟು ಶ್ರದ್ಧೆಯಿಂದ ಓಡಾಡಿ ನೆಲಮಂಗಲ ಟೌನು ಎಲ್ಲ ಸು ಸುತ್ತೊಡೆದು ಜನಗಳ ಹತ್ರ ಕಾಡಿ ಬೇಡಿ ಅವ್ರನ್ನ ನಿಮ್ಮ ಅವರ ಸಲಿಗೆ ತಗೊಂಡು ಈ ದೇವಸ್ಥಾನನ ಜೀವನೋದ್ಧಾರವಾಗಿ ಮುಂದಿನ ನೂರು ವರ್ಷ ಚೆನ್ನಾಗಿ ನಡ್ಕೊಂಡೋಗ್ಲಿ ಅಂತ ಹೇಳಿ ನಾವು ಹಲವಾರು ಜನಗಳು ಸೇರಿಕೊಂಡು ನಾವು ಈ ದೇವಸ್ಥಾನನ ಇವತ್ತಿಗೆ ಈ ಮಟ್ಟಕ್ಕೆ ತಂದಿದ್ದೀವಿ. ಇನ್ನು ಮುಂದೆ ನಾಳೆ ನಡೆಯುವ ಹದಿನೈದು, ಹದಿನಾರು, ಹದಿನೇಳು ಅವತ್ತಿನ ದಿವಸಗಳು ಸಾನೆ ಸಾರ್ವಜನಿಕರು ಬಂದು ಭಾಗವಹಿಸಿ ಇದಕ್ಕೆ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಜನ ಎಲ್ಲ ಸಂತುಷ್ಟಿಯಾಗಿ ಆನಂದವಾಗಿ ಇರಲಿ ಅಂತ ನಾವು ನಮ್ಮ ಮನಸ್ಸಿನಲ್ಲಿ ಬೇಡ್ಕೊಳ್ಳೋದಿಷ್ಟೇ. ಇದ್ರ ಮುಂದೆ ತಾಯಿಗೆಲ್ಲ ಸೇರಿದ್ದು ಅವತ್ತಿಂದ ಇಲ್ಲಿವರೆಗೂ ಜನ ಕೈ ಜೋಡಿಸಿದ್ದಾರೆ. ಇನ್ನು ಮುಂದೆನೂ ಸಹ ಅದೇ ರೀತಿ ಕೈ ಜೋಡಿಸಿ ನಮಗೆ ಸ್ವಲ್ಪ ಬೆಂಬಲ ನೀಡಿರುವಂಥ ಜನಗಳೆಲ್ಲ ಅವರು ಬಂದು ಅವರ ಆಶೀರ್ವಾದ ತೊ ತಾಯಿ ಆಶೀರ್ವಾದ ತಗೊಂಡ್ಲಿ ಅಂತ ಹೇಳಿ ನಾವು ಹೇಳೋಕ್ಕೆ ಬಯಸ್ತೀವಿ ಸರ್.
ಸೊ ದೇವಸ್ಥಾನದ ಇಂತಹ ಹಲವು ವಿಚಾರಗಳನ್ನು ಮಾತಾಡ್ತಾ ಎಷ್ಟೋ ಒಂದು ಕಷ್ಟದಿಂದ ಈ ಒಂದು ದೇವಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆಯನ್ನು ಹದಿನೈದನೇ ತಾರೀಕು ಅಂದರೆ ಬರ್ತಕ್ಕಂತಹ ಮೇ ತಿಂಗಳ ಹದಿನೈದನೇ ತಾರೀಕರಂದು ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಹೇಳಿದಂತಹ ಇಲ್ಲಿನ ಹಿರಿಯರು. ಹಾಗೆ ಈ ವಿಚಾರವಾಗಿ ಮತ್ತೆ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಇನ್ನೊಬ್ಬ ವ್ಯಕ್ತಿಗಳು ಸಹ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸಹ ಈ ಒಂದು ದೇವಸ್ಥಾನದ ವಿಚಾರವನ್ನು ಏನನ್ನ ಹೇಳ್ತಾರೆ, ಏನೆಲ್ಲ ಮಾಹಿತಿಯನ್ನು ನೀಡ್ತಾರೆ ಅನ್ನೋದನ್ನ ಮಾತಾಡ್ಸೋಣ. ಸರ್, ಈ ಒಂದು ದೇವಸ್ಥಾನದ ಬಗ್ಗೆ ಹೇಳಿದರೆ ತಾವು ಏನನ್ನ ಹೇಳಕ್ಕೆ ಬಯಸ್ತೀರಾ ಸರ್?
ನಿಜವಾಗ್ಲೂ ಒಳ್ಳೆ ರೀತಿಲಿ ಸರ್ ಇದು ಮರಿಯಕ್ಕ ದೇವರು ಅಂದರೆ ನೆಲಮಂಗಲ ತಾಲೂಕಿಗೆ ಫಸ್ಟ್ನೇ ದೇವರು, ಸತ್ವ ದೇವರು ಇದೇನೆ. ಅಂದರೆ ಇದು ಆಲೇ ಏಳೆಂಟು ವರ್ಷ ಆಗಿತ್ತು ಹಿಡ್ದು. ಏನಾನ ಮಾಡಬೇಕು ಅಂದರೆ ಇನ್ನು ಮಾವು ಇಲ್ಲಿ ಬಂದು ನಿಂತ್ಕೊಂಡು ಆ ಅಮ್ಮನ ಹೆಸ್ರು ಹೇಳಿದ್ರೆ ಆ ಕೆಲಸ ಸದ್ದೆಯಿಂದ ಆಗೋದಣ್ಣ. ಅಷ್ಟು ಪವರ್ಫುಲ್ ಈ ದೇವರು.
ಅದರಿಂದ ಮೇನಾಗಿ ರವಿಕುಮಾರು, ಸತ್ಯ ಅವರು, ಇನ್ನು ಚಿಕ್ಕನ್ ಮಂತಣ್ಣ, ಬೈಲಪ್ಪವರು, ಸುಮಾರು ನೆಲಮಂಗಲ ತಾಲೂಕಲ್ಲಿ ಎಲ್ಲ ಜನನೂ ಈ ದೇವಸ್ಥಾನಕ್ಕೆ ಎಲ್ಲರೂ ಬಾ ಇದು ಮಾಡಿದ್ದಾರೆ. ನಿಜವಾಗ್ಲೂ ಒಳ್ಳೆಯ ಸತ್ವ ದೇವರು.
ಸರ್, ಇಲ್ಲಿ ಈ ಒಂದು ಜಾಗದಲ್ಲಿ ನಾನು ಕಂಡ ಹಾಗೆ ಒಂದು ಮರ ಇತ್ತು, ಒಂದು ಮರ ಇತ್ತು, ಒಂದು ಕೊಂಡ ಇತ್ತು. ಅದರಲ್ಲಿ ಕೆಂಡ ಹಾಕ್ಬಿಟ್ಟು ಜನ ಅದ್ರ ಮೇಲೆ ಇದು ಮಾಡ್ತಿದ್ರು. ಸೊ ಆ ಥರ ಒಂದು ಪದ್ಧತಿಗಳು ಮೊದಲಿಂದಲೂ ಸಹ ಇಲ್ಲಿದ್ದವು.
ಅದು ಜಾತ್ರೆಯಲ್ಲಿ
ಅದು ಈ ಒಂದು ಹೊಸ ಹೊಸದಾಗಿ ನಿರ್ಮಾಣ ಆಗ್ತಿರ್ತಕ್ಕಂತಹ ಏನು ದೇವಸ್ಥಾನ ಇದೆ, ಈ ಒಂದು ಕಾಲಘಟ್ಟದಲ್ಲೂ ಅವೆಲ್ಲ ವ್ಯವಸ್ಥೆಗಳು ಇರ್ತಾವ ಅಂತ
ಇರ್ತದಣ್ಣ. ಆದರೆ ಇದನ್ನ ಅಮ್ಮನವರು ಪುಣ್ಯ ಆದಮೇಲೆ ತಿಂಗಳ ಜಾತ್ರೆ ನಲ್ವತ್ತೊಂದು ದಿವಸಕ್ಕೆ ಅಂತ ಜಾತ್ರೆ ಮಾಡ್ತೀವಿ. ನೆಲಮಂಗಲ ಫುಲ್ ಜಾತ್ರೆ ಮಾಡ್ತೀವಿ. ಅವತ್ತು ಕೊಂಡ ಹಾಕಿ ಕೊಂಡದಲ್ಲಿ ದೇವ್ರು ಬರ್ತದೆ. ಆಮೇಲೆ ಮರಿ ಪರಿ ಎಲ್ಲ ಹೊಡೆದು ಅಮ್ಮನವ್ರಿಗೆ ಶಾಂತಿ ಕೊಡ್ತಾರೆ.
ವೀಕ್ಷಕರೇ, ಹಾಗೆ ನಮ್ಮ ಜೊತೆಯಲ್ಲಿ ಈ ಒಂದು ದೇವಸ್ಥಾನದ ಅಧ್ಯಕ್ಷರಾದಂತಹ ಸತೀಶ್ ರವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಈ ಒಂದು ದೇವಸ್ಥಾನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅವರು ಏನೆಲ್ಲ ಈ ಒಂದು ದೇವಸ್ಥಾನಕ್ಕಾಗಿ ಕಷ್ಟವನ್ನು ಪಟ್ಟಿದ್ದಾರೆ, ಯಾರೆಲ್ಲ ಅವರಿಗೆ ಸಹಕಾರ ನೀಡಿದ್ದಾರೆ ಅನ್ನೋದನ್ನ ಅವರ ಬಾಯಿನಲ್ಲೇ ಕೇಳ್ತಾ ಈ ಒಂದು ದೇವಸ್ಥಾನದ ವಿಚಾರ ಮಾತಾಡೋಣ. ಸತೀಶ್ ಅವರೇ, ಹೇಳಿ, ತಮಗೆ ಈ ಒಂದು ದೇವಸ್ಥಾನಕ್ಕೆ ಯಾರೆಲ್ಲ ಕೈ ಜೋಡಿಸಿದ್ರು, ಹೇಗೆ ಸಾಕ್ತು ಈ ಜರ್ನಿ?
ಇದು ನಾವು ಮುಂಚೆ ಹೇಳಬೇಕು ಅಂದರೆ ನಮ್ಮ ನೆಲಮಂಗಲ ಗ್ರಾಮ ಜನತೆಗೆ ನಮಸ್ಕಾರಗಳು. ನಮ್ಮ ಫಸ್ಟು ನಮ್ಮ ರವಿಕುಮಾರ್ ಅವರು ತುಂಬ ಶ್ರಮ ಪಟ್ಟಿದ್ದಾರೆ, ಅವರಿಗೆ ನಾನೊಂದು ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಜೊತೆಲಿರೋಂಥ ಚಿಕ್ಕನ್ಮಯ್ಯರಾಗ್ಬೋದು, ರಾಜಣ್ಣವ್ರಾಗ್ಬೋದು, ನಮ್ಮ ಪೊಲೀಸಪ್ಪ ಗಂಗರಾಜ್ ಅವರಾಗ್ಬೋದು, ಬೈಲಪ್ಪವ್ರಾಗ್ಬೋದು, ಕೃಷ್ಣಪ್ಪವ್ರಾಗ್ಬೋದು, ತುಂಬ ಜನ ನಮಗೆ ತುಂಬಾ ಸಹಕಾರ ಕೊಟ್ಟವ್ರೆ. ಅದರಲ್ಲಿ ನಾವು ಹೇಳಬೇಕು ಅಂದರೆ ಈಗ ಲಾ ಎಂಟು ವರ್ಷ ಆಗಿತ್ತು, ಈಗ ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈಗೆಲ್ಲ ಕೆಲಸ ಸಂಪೂರ್ಣವಾಗಿ ಮುಗಿದಿದ್ದು, ಈಗ ಹದಿನೈದು, ಹದಿನಾರು, ಹದಿನೇಳು ಅಮ್ಮನವರ ಉದ್ಘಾಟನೆಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಾವು ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಅವತ್ತಿಂದ ಪಟ್ಟಿ ಶ್ರಮಕ್ಕೆ ಇವಾಗ ನೀವೆಲ್ಲರೂ ಬಂದು ಅಮ್ಮನ ಅಮ್ಮನ ಅಮ್ಮನವ್ರಿಗೆ ಇದನ್ನು ಪೂಜೆ ಸಲ್ಲಿಸ್ಬಿಟ್ಟು ಅವ್ರಿಗೆ ಇದು ಮಾಡಿಕೊಡ್ಬೇಕಾಗಿ ನಾನು ಕೇಳ್ಕೊತೀನಿ ಇಷ್ಟಪಟ್ಟು. ಎಲ್ಲರೂ ಬಂದು ಪ್ರಸಾದಕ್ಕಾಗ್ಬೋದು, ಇದಕ್ಕಾಗ್ಬೋದು, ಬಂದು ನಮಗೆ ಸಹಕಾರ ಕೊಡಬೇಕು, ಬಂದು ಅಮ್ಮನವ್ರಿಗೆ ಪಾತ್ರರಾಗಬೇಕು, ಪ್ರಸಾದ ಇದಕ್ಕೆ ಪೂಜೆಗೆ ಇದಾಗಬೇಕು ಅಂತ ಕೇಳ್ಕೊತೀನಿ. ಹಣಕಾಸಿಗೆ ಮತ್ತು ತುಂಬ ತೊಂದರೆ ಆಗಿತ್ತು, ಅದಕ್ಕೋಸ್ಕರ ನಮಗೆ ಒಂದು ಎಂಟು ವರ್ಷ ಲೇಟಾಯಿತು. ಆದ್ರೂ ನಮ್ಮ ನೆಲಮಂಗಲ ಗ್ರಾಮ ಜನತೆ ಎಲ್ಲ ನಮಗೆ ಸಹಕಾರ ಕೊಟ್ಟು ಇಲ್ಲಿವರೆಗೂ ಬರೋದಕ್ಕೆ ನಮಗೆ ಎಲ್ಲರೂ ಬೆಂಬಲ ಕೊಟ್ಟು ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಸೊ ವೀಕ್ಷಕರೇ, ಈ ಒಂದು ದೇವಸ್ಥಾನದ ವಿಚಾರವನ್ನು ಸ ಬಹಳ ಒಂದು ಸೂಕ್ಷ್ಮತೆಯಿಂದ ಸವಿಸ್ತಾರವಾಗಿ ಹೇಳಿದಂತಹ ಇಲ್ಲಿನ ಹಳೆಯ ಒಂದು ತಲೆಗಳು ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ಯುವಕರು ಸಹ ಕೈ ಜೋಡಿಸಿರುವಂಥದ್ದು. ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಬಹಳ ವರ್ಷಗಳಿಂದ ಒಂದು ಪಟ್ಟಂಥ ಶ್ರಮ ಬರ್ತಕ್ಕಂತಹ ಮೇ ತಿಂಗಳ ಹದಿನೈದನೇ ತಾರೀಕು ಅವರ ಎಲ್ಲ ಪರಿಶ್ರಮಕ್ಕೆ ಒಂದು ಪ್ರತಿಫಲ ನೀಡುವಂತಹ ಒಂದು ದಿವಸ. ಇವರೆಲ್ಲರ ಮನವಿ ಏನಪ್ಪ ಅಂತ ಹೇಳಿದ್ರೆ, ಬರ್ತಕ್ಕಂತಹ ಮೇ ತಿಂಗಳ ಹದಿನೈದನೇ ತಾರೀಕಿನಂದು ಏನು ನಾವು ಈ ನೆಲಮಂಗಲ ಭಾಗದ ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರುಗಳಿದ್ದಾರೆ, ಅಮ್ಮನ ಭಕ್ತಾದಿಗಳಿದ್ದಾರೆ. ಇವರೆಲ್ಲರೂ ಸಹ ಬಂದು ಈ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಮ್ಮನವರ ಆಶೀರ್ವಾದವನ್ನು ಪಡೆಯೋದರ ಜೊತೆಯಲ್ಲಿ ಪ್ರಸಾದ ವಿನಿಯೋಗದ ಕಾರ್ಯಕ್ರಮ ಸಹ ಇರುತ್ತೆ. ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕು ಅನ್ನೋ ಒಂದು ಮನವಿಯನ್ನು ಸಹ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನು ತಾವು ಇವಾಗ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ, ಈ ದೇವಸ್ಥಾನ ಇನ್ನೂ ಮತ್ತಷ್ಟು ಬಹಳ ಒಂದು ವಿಜೃಂಭಣೆಯಿಂದ ಅಲಂಕಾರಗೊಂಡು ಹದಿನೈದನೇ ತಾರೀಕು ತಮ್ಮೆಲ್ಲರ ಕನಸು ಮನಸ್ಸು ಹಾಗೂ ಕಣ್ಣುಗಳಲ್ಲಿ ಕುಪ್ಪಳಿಸುವಂಥ ಒಂದು ದೃಶ್ಯಗಳನ್ನು ಇಲ್ಲಿನ ವ್ಯವಸ್ಥಾಪಕರು ಮಾಡ್ತಾರೆ. ಆ ಒಂದು ದೃಶ್ಯಗಳನ್ನು ತಾವೆಲ್ಲರೂ ನೋಡಬೇಕು ಅಂತ ಹೇಳಿದ್ರೆ ನೇರವಾಗಿ ನೆಲಮಂಗಲ ತಾಲೂಕಿನ ನಗರಸಭೆ ವ್ಯಾಪ್ತಿಯ ಅಡೇಪೇಟೆಯ ಒಂದು ಅಮ್ಮನ ದೇವಸ್ಥಾನಕ್ಕೆ ತಾವೆಲ್ಲರೂ ಬಂದು ಹದಿನೈದನೇ ತಾರೀಕು ಈ ಒಂದು ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಇವರೆಲ್ಲರೂ ಸಹ ಮನವಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಸಹ ತಮ್ಮಲ್ಲಿ ಮನವಿ ಮಾಡೋದಂದೇ, ಇವರೆಲ್ಲ ಪಟ್ಟಂತಹ ಪರಿಶ್ರಮ ಕಷ್ಟದ ಒಂದು ಪ್ರತಿಫಲ ಹದಿನೈದನೇ ತಾರೀಕು ಅವರಿಗೆ ಸಿಗಲಿದೆ. ಆ ಒಂದು ಸಮಯದಲ್ಲಿ ಅವರ ಜೊತೆಯಲ್ಲಿ ತಾವೆಲ್ಲರೂ ಬಂದು ಅಮ್ಮನ ಆಶೀರ್ವಾದ ಪಡಿಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.